Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಈ ಒಂದು ಚಾಂಪಿಯನ್ಸ್ ಟ್ರೋಫಿಗಾಗಲೇ ಬರ್ತಾ ಇದೆ. ಈ ಒಂದು ಚಾಂಪಿಯನ್ಸ್ ಟ್ರೋಫಿಗೆ ನಮ್ಮ ಭಾರತ ತಂಡವನ್ನು ಪ್ರಕಟ ಮಾಡೇ ಇಲ್ಲ B C C I. ಅದನ್ನು ಬಿಟ್ಟರೆ ಬೇರೆ ಎಲ್ಲ ದೇಶಗಳ ಒಂದು ತಂಡ ಪ್ರಕಟವಾಗಿದೆ. ಇದು B C C I ಮತ್ತು I C C ನಡುವಿನ ಈ ಒಂದು ಆದಾಯದ ಒಂದು ಹಂಚಿಕೆಯ ಹಂಚಿಕೆಯಲ್ಲಿ ಇದ್ದಿದ್ದಂಥ ಒಂದು ವಿವಾದ ಇದೀಗ ತೆರೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಹೌದು, B C C I ಈಗ ಈ ಒಂದು ಭಾನುವಾರ ನಿನ್ನೆ ನಡೆದಂಥ ಒಂದು ಸಭೆಯಲ್ಲಿ ಚಾಂಪಿಯನ್ಸ್ ಟ್ರೋಫಿಗೆ ನಮ್ಮ ಭಾರತ ತಂಡವನ್ನು ಪ್ರಕಟ ಮಾಡುವುದಾಗಿ ತೀರ್ಮಾನವನ್ನು ತಗೊಂಡಿದೆ. ಈ ಒಂದು ಪ್ರಾಬ್ಲಮ್ ಏನಕ್ಕಾಗಿತ್ತು ಅಂದರೆ, ಈ ಒಂದು ಮಾಜಿ ಬಿ ಸಿ ಸಿ ಐನ ಅಧ್ಯಕ್ಷರಾಗಿದ್ದಂಥ ಶ್ರೀನಿವಾಸ್ ಅವರು ಈ ಒಂದು ಚಾಂಪಿಯನ್ಸ್ ಟ್ರೋಫಿಗೆ ಭಾರತ ತಂಡವನ್ನು ಪ್ರಕಟ ಮಾಡದೆ ಬೇಡ, ಬಹಿಷ್ಕಾರ ಮಾಡಬೇಡ ಅಂತ ಕುತ್ಕೊಂಡ್ಬಿಟ್ಟಿದ್ರಂತೆ. ಅದಕ್ಕೆ ಈ ಒಂದು ತೊಂದರೆ ಆಗಿತ್ತು ಅಂತ ಹೇಳಲಾಗ್ತಿದೆ. ಮತ್ತು ನಾಳೆ ಅಂದರೆ ಮಂಗಳವಾರ ಈ ಒಂದು ಭಾರತ ತಂಡವನ್ನು ಪ್ರಕಟ ಮಾಡುವುದಾಗಿ B C C I ತೀರ್ಮಾನವನ್ನು ತಗೊಂಡಿದೆ. ಏನಾದರೂ ಇದೇ ರೀತಿ ಬಹಿಷ್ಕಾರವನ್ನು ಮಾಡಿದರೆ ಬಿ ಸಿ ಸಿ ಐನಿಂದ ತಾನು ನಡೆಸುವಂಥ ಬಿ ಸಿ ಸಿ ಅಂದರೆ I C C ನಡೆಸುವಂಥ ಎಲ್ಲ ಟೂರ್ನಿಗಳಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಬಹಿಷ್ಕಾರ ಹಾಕುವುದಾಗಿ ಒಂದು ಬೆದರಿಕೆ ಒಡ್ಡಿತ್ತು ಅಂತ ಅನಿಸುತ್ತೆ I C C. ಅದಕ್ಕೆ ಎದುರುಕೊಂಡ್ಬಿಟ್ಟು B C C I ಈ ರೀತಿಯಾದಂಥ ಒಂದು ತೀರ್ಮಾನವನ್ನು ತಗೊಂಡಿದೆ ಅಂತ ಕಾಣುತ್ತೆ. ಏನಾದರೂ ಆ ರೀತಿ ಬಹಿಷ್ಕಾರ ಆಗಿದ್ರೆ ಮೋಸ್ಟ್ಲಿ ವರ್ಲ್ಡ್ ಕಪ್ಪನ್ನು ಆಡೋದಕ್ಕೆ ಆಗ್ತಿರಲಿಲ್ಲ ಭಾರತ ತಂಡಕ್ಕೆ. ಅವರು ಬಹಿಷ್ಕಾರ ಮಾಡಿಬಿಟ್ರೆ I C C ನಡೆಸುವಂಥ ಯಾವ ಟೂರ್ನಮೆಂಟನ್ನು ಭಾರತ ತಂಡ ಆಡೋದಕ್ಕೆ ಆಗಲ್ಲ. ಅದರಿಂದ ಎದುರ್ಕೊಂಡ್ಬಿಟ್ಟು ಈಗ B C C I mostly ಈ ಒಂದು ಭಾರತ ತಂಡವನ್ನು ಪ್ರಕಟ ಮಾಡಿ ಮಾಡುತ್ತೆ ನಾಳೆ. ಇನ್ನು ಮಾಡಿಲ್ಲ, ನಾಳೆ ಪ್ರಕಟ ಮಾಡುವ ಮಾಡುತ್ತೆ. ಯಾವ ಯಾವ ಆಟಗಾರರಿದ್ದಾರೆ, ಯಾವ ಆಟ ಆಟಗಾರರಿಲ್ಲ, ಅದ್ರ ಬಗ್ಗೆ ನಾಳೆ ನಾವು ಇದೇ ರೀತಿ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೀವಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಕೆಳಗಡೆ ಲೈಕ್ ಬಟನ್, ಥಮ್ಸ್ ಅಪ್ ಅದನ್ನು ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.